ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, IPL 2025 ಗೆ ನಮ್ಮ RCB ತಂಡ ಗೆಲ್ಲೋದು ಫಿಕ್ಸ್ ಅಂತ ಹೇಳ್ಬಹುದು. ನಮ್ಮ RCB ಅಭಿಮಾನಿಗಳು ಸಾಕಷ್ಟು ವರ್ಷಗಳಿಂದ ಕಾಣುತ್ತಿರುವ ಕನಸನ್ನು ಈಗ ನೆರವೇರಿಸಲಿದ್ದಾರೆ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ನಮ್ಮ RCB ತಂಡದ ಮ್ಯಾನೇಜ್ಮೆಂಟ್ ಅವರು ಈ ವರ್ಷ IPL 2025 action ಅಲ್ಲಿ ಒಂದು ಬಲಿಷ್ಠವಾದ ತಂಡವನ್ನು ಕಟ್ಟಿದ್ದಾರೆ ಅಂತ ಹೇಳ್ಬಹುದು. ನಮ್ಮ RCB ತಂಡ ಆಕ್ಷನ್ ನಲ್ಲಿ ಮಾಡಿದ ದೊಡ್ಡ ರಹಸ್ಯ ಏನು ಅಂತ ಇನ್ನು ಕೆಲವರಿಗೆ ಗೊತ್ತಿಲ್ಲ ಅಂತ ಹೇಳ್ಬಹುದು. ಹಾಗಾದ್ರೆ ಆ ರಹಸ್ಯ ಏನು, ನಮ್ಮ RCB ತಂಡ ಈ ಸೀಸನ್ ಅಲ್ಲಿ ಕಪ್ ಗೆಲ್ಲೋದು ಫಿಕ್ಸ್ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಕೂಡ ನಮ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇನ್ನೇನು 7,000 ಸಬ್ಸ್ಕ್ರೈಬರ್ಸ್ ರೀಚ್ ಆಗ್ತಾ ಇದೆ. ಬೇಗ 10K subscribers ಅನ್ನು ಕೂಡ ಕಂಪ್ಲೀಟ್ ಮಾಡಿ ಫ್ರೆಂಡ್ಸ್. ಇನ್ನು ನಿಮ್ಮ ಮೇಲೆ ಜಾಸ್ತಿ ನಂಬಿಕೆ ಇಟ್ಟು ಈ ವಿಡಿಯೋನು ಮಾಡ್ತಾ ಇದ್ದೇನೆ, ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ. ಅಷ್ಟೇ ಅಲ್ಲ, ಈ ವಿಡಿಯೋಗೆ ಕೂಡ 100 ಲೈಕ್ ನ ಕಂಪ್ಲೀಟ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ RCB ತಂಡ ಈ ಸೀಸನ್ ಅಲ್ಲೂ ಕಪ್ ಗೆಲ್ಲಲು ಮುಖ್ಯ ಕಾರಣ ಅಂದ್ರೆ ನಮ್ಮ RCB ತಂಡದ ಮ್ಯಾನೇಜ್ಮೆಂಟ್ ನಲ್ಲಿ ದಿನೇಶ್ ಕಾರ್ತಿಕ್ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ದಿನೇಶ್ ಕಾರ್ತಿಕ್ ಅವರು ಆಕ್ಷನ್ ಅಲ್ಲಿ ಒಂದು ಒಳ್ಳೆ ಒಳ್ಳೆ ಮೈಂಡ್ ನ ಉಪಯೋಗಿಸಿದ್ದಾರೆ. ದಿನೇಶ್ ಕಾರ್ತಿಕ್ ಅವರು ನಮ್ಮ RCB ತಂಡದಲ್ಲಿ ಇದ್ದಾಗ ಬೆಂಕಿಯಾದ ಪರ್ಫಾರ್ಮೆನ್ಸ್ ಅನ್ನು ತೋರ್ತಾ ಇದ್ರು. ಅವ್ರಿಗೆ ಅದೇ ರೀತಿ ಆಡುವಾಗ ನಮ್ಮ RCB ತಂಡದಲ್ಲಿ ಯಾವ ಕ್ರಮಾಂಕದಲ್ಲಿ ವೀಕ್ ಇದೆ, ನಮ್ಮ RCB ತಂಡ ಯಾವ ಕ್ರಮಾಂಕದಲ್ಲಿ ಸ್ಟ್ರಾಂಗ್ ಇದೆ, ಯಾವೆಲ್ಲ ಪ್ಲೇಯರ್ ಗಳನ್ನು ಖರೀದಿ ಮಾಡಬೇಕು ಎಂಬ ದೊಡ್ಡ ರಹಸ್ಯವನ್ನು ಬಿಚ್ಚಿಟ್ಟಿದ್ದು ದಿನೇಶ್ ಕಾರ್ತಿಕ್ ಅಂತ ಹೇಳ್ಬಹುದು. ನಮ್ಮ RCB ತಂಡಕ್ಕೆ ಇವರು ಮಾಸ್ಟರ್ ಪ್ಲಾನರ್ ಅಂತ ಹೇಳ್ಬಹುದು. ಹೌದು ಫ್ರೆಂಡ್ಸ್, ನಮ್ಮ RCB ತಂಡ ಫಾಫ್ ಡುಪ್ಲೆಸಿ ಅವರನ್ನು ಬಿಟ್ಟು ಫಿಲ್ ಸಾಲ್ಟ್ ಅವರನ್ನು ಪಿಕ್ ಮಾಡುತ್ತೆ. ಇದರಲ್ಲಿ ನೋಡಿ, ಇಬ್ರು ಕೂಡ ಅಂತ ಪ್ಲೇಯರ್ಗಳೇ ಅಂತ ಹೇಳ್ಬಹುದು, ಅದೇ ರೀತಿ ಆಡುವ ಪ್ಲೇಯರ್ಗಳೇ. ಆದ್ರೆ ಫಿಲ್ ಸಾಲ್ಟ್ ಅವರು ಫೇರ್ಲೆಸ್ ಆಗಿ ಬ್ಯಾಟಿಂಗ್ ನ ಆಡ್ತಾರೆ. ಆದ್ರೆ ಫಾಫ್ ಡುಪ್ಲೆಸಿ ಅವರು ನಿಧಾನಗತಿಯ ಬ್ಯಾಟಿಂಗ್ ನ ಆಡ್ತಾ ಇದ್ರು ಅಂತ ಹೇಳ್ಬಹುದು. ಒಟ್ನಲ್ಲಿ ನಮ್ಮ RCB ತಂಡ IPL 2025 ಗೆ ಫೇರ್ಲೆಸ್ ಆಡುವ ಆಟಗಾರರನ್ನು ಖರೀದಿ ಮಾಡಿದೆ. ಯಾರು ನೋಡಬಹುದು ನೀವು, Phil Salt, Liam Livingstone, Jacob Bethell, Tim David ಇಂತ ಯಂಗ್ಸ್ಟರ್ ಗಳನ್ನು, ಅದು ಕೂಡ ಫೇರ್ಲೆಸ್ ಬ್ಯಾಟಿಂಗ್ ಆಡುವವರನ್ನು ಪಿಕ್ ಮಾಡಿದೆ. ಇದು ನಮ್ಮ RCB ತಂಡದ ರಹಸ್ಯ ಅಂತ ಹೇಳ್ಬಹುದು ಕಪ್ ಗೆಲ್ಲಲು. ಯಾಕೆಂದ್ರೆ ನಮ್ಮ RCB ತಂಡ ಸಾಕಷ್ಟು ವರ್ಷಗಳಿಂದ ಸೀನಿಯರ್ ಆಟಗಾರರನ್ನು ಪಿಕ್ ಮಾಡಿ ನಮ್ಮ RCB ತಂಡ ಸಾಕಷ್ಟು ಮ್ಯಾಚ್ ಗಳನ್ನು, ಸಾಕಷ್ಟು ಸೀಸನ್ ಗಳನ್ನು ಸೋತಿದೆ. ಆದ್ರೆ ಈ ವರ್ಷ ಆ ರೀತಿ ಆಗ್ಬಾರ್ದು. ನಾವು ಯಂಗ್ಸ್ಟರ್ ಗಳನ್ನು, ಫೇರ್ಲೆಸ್ ಬ್ಯಾಟಿಂಗ್ ಆಡುವವರನ್ನು ಖರೀದಿ ಮಾಡಬೇಕು. ಅಂದ್ರೆ ನೀವು ಈಗಾಗಲೇ SRH ಮತ್ತು KKR ತಂಡಗಳಲ್ಲಿ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ನೋಡಿದ್ದೀರಾ ಯಾವ ರೀತಿ ಫೇರ್ಲೆಸ್ ಬ್ಯಾಟಿಂಗ್ ನ ಆಡ್ತಾರೆ ಅಂತ. SRH ನಲ್ಲಿ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಅವರು ಯಾವ ರೀತಿ ಫಿಯರ್ಲೆಸ್ ಬ್ಯಾಟಿಂಗ್ ಆಡ್ತಾರೆ, ಅದೇ ರೀತಿ ನಮ್ಮ RCB ತಂಡ ಈ ಸೀಸನ್ ಅಲ್ಲಿ IPL 2025 ಗೆ ಒಂದು ಬೆಂಕಿ ತಂಡವನ್ನು ಬಿಲ್ಡ್ ಮಾಡಿದೆ ಅಂತ ಹೇಳ್ಬಹುದು. ದಿನೇಶ್ ಕಾರ್ತಿಕ್ ಅವರು ಆಕ್ಷನ್ ಅಲ್ಲಿ ಖುದ್ದಾಗಿ ನಿಂತು ಈ ಆಟಗಾರರನ್ನೆಲ್ಲ ಪಿಕ್ ಮಾಡಿಸಿದ್ದೆ. ಒಟ್ನಲ್ಲಿ ನಮ್ಮ RCB ತಂಡ ಈ ಆಟಗಾರರಿಂದ ಈ ಸೀಸನ್ ಅಲ್ಲಿ ಕಪ್ ಗೆಲ್ಲಲಿ ಅಂತ ನಾವು ಆಶಿಸೋಣ. ಯಾಕಂದ್ರೆ ನಮ್ಮ RCB ತಂಡದ ಅಭಿಮಾನಿಗಳು ಸಾಕಷ್ಟು ವರ್ಷಗಳಿಂದ ಹರಕೆಯನ್ನು ಕಟ್ಟಿಕೊಂಡು ನಮ್ಮ RCB ತಂಡ ಗೆಲ್ಲಲಿ ಅಂತ ಕನಸು ಕಾಣ್ತಾ ಇದೆ. ಆದ್ರೆ ಅದು ಈಗ 100% ಆಗಿ ನೆರವೇರುತ್ತದೆ ಅಂತ ಹೇಳ್ಬಹುದು. ಇನ್ನೇನು ನಮ್ಮ RCB ತಂಡದ ಕ್ಯಾಪ್ಟನ್ ಕೂಡ ಅನೌನ್ಸ್ ಮಾಡಲಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, ಈ ಸೀಸನ್ ಅಲ್ಲಿ ನಮ್ಮ RCB ತಂಡ ಕಪ್ ಗೆಲ್ಲುತ್ತಾ ಅಂತ ಇದ್ರೆ, ನಿಮ್ಮ ಮನಸ್ಸಿನಲ್ಲಿ ಇದ್ರೆ ಕಮೆಂಟ್ಸ್ ಬಾಕ್ಸ್ ನಲ್ಲಿ ಜೈ RCB ಅಂತ ಕಮೆಂಟ್ಸ್ ಮಾಡಿ. ಅಷ್ಟೇ ಅಲ್ಲ, 100 ಲೈಕ್ ಕೂಡ ಕಂಪ್ಲೀಟ್ ಮಾಡಿ ಕೊಡಿ ಫ್ರೆಂಡ್ಸ್. ಯಾಕಂದ್ರೆ ಈಗ ಈಗ ತಾನೇ ನಾನು ಫೇಸ್ ಕ್ಯಾಮ್ರಾ ವಿಡಿಯೋಸ್ ಗಳನ್ನು ಸ್ಟಾರ್ಟ್ ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ಏನಾದ್ರೂ ಸ್ವಲ್ಪ ಮಿಸ್ಟೇಕ್ಸ್ ಆಗೇ ಆಗಿರುತ್ತದೆ. ಅದನ್ನು ಮಿಸ್ಟೇಕ್ ಆಗಿದ್ರೆ ಸ್ವಲ್ಪ ಕ್ಷಮಿಸಿ. ಏನಾದ್ರೂ ಮಿಸ್ಟೇಕ್ಸ್ ಆಗಿದ್ರೆ ಅದನ್ನು ನನಗೆ ಕಮೆಂಟ್ಸ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ, ನಾನು ಅದನ್ನು ತಿದ್ದುಕೊಳ್ಳುತ್ತೇನೆ. ಇನ್ನು ನಮ್ಮ RCB ತಂಡ ಈ ಸೀಸನ್ ಅಲ್ಲಿ ಕಪ್ ಗೆಲ್ಲೋದು ಫಿಕ್ಸ್. ಯಾಕಂದ್ರೆ ಓಪನರ್ ಆಗಿ ಬರುತ್ತಿರುವುದು virat kohli ಮತ್ತು ಫಿಲ್ ಸಾಲ್ಟ್ ಅಂತ ಹೇಳ್ಬಹುದು. ಡಿಮಾಲ್ ಡಿಮೆಲ್ ಬ್ಯಾಟಿಂಗ್.